ಇವತ್ ನೋಡ್ಬೋದು ಗೋಪಾಲ್ ಭಾಯ್ ಸುತಾರೆ ಗೋಕೃಪಾಮೃತ. ಇಲ್ಲಿ ಗೋಕೃಪಾಮೃತ 5 ಚರಣಗಳನ್ನು ಪೂರ್ಣ ಸಂಪೂರ್ಣವಾಗಿ ರೈತರಿಗೆ ತಿಳುವಳಿಕೆ ಕೊಡಾಕ ನಾವು ಇಲ್ಲಿ ಬರ್ದೀವ್ರಿ. ನೋಡ್ರಿ, ಇಲ್ಲಿ ನಿಮ್ ಮುಂದೆ ಕಣ್ಣಾರೆ ಅದ ನೋಡ್ರಿ, ಎಷ್ಟ್ ಬೇಕಟ್ ಎರೆಹುಳ ಅದಾವ ಈಗ ರೀ. ಎರೆಹುಳ ಈಗ ರೀ ಓಡ್ತಾವ್ರಿ ನೋಡ್ರಿ. ಈಗ ರೀ ನೋಡ್ತೀರಿ, ಈಗ ರೀ ಎಷ್ಟ್ ಎರೆಹುಳ ನೋಡ್ರಿ. ನೋಡ್ರಿ ಇಷ್ಟ ಎರೆಹುಳ ಇದ್ದು ಅಂದ್ರೆ ನಾವ್ ಯಾಕ್ರಿ ಗೊಬ್ಬರ ಹಾಕ್ಬೇಕು? ಅದಕ್ಕೆ ನಮ್ಮ ಈ ಕಬ್ಬು ಜೀವಾಮೃತ ತಯಾರು ಮಾಡಿ ನಾವು ಟ್ರ್ಯಾಕ್ಟರ್ದಾಗ ಹಾಕಿ ಒಯ್ದು ಪ್ಲಾಟಿಗೆ ನಾವು ಹಾಕ್ತಿವ್ರಿ.
ಇಲ್ಲೇ ತಯಾರು ಮಾಡ್ತೀರಿ. ಹ್ಮ್ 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 ಅಂದ್ರೆ ಯಾವ ತರ ಜಗ್ ಮುಖಾಂತರ ಹಾಕ್ತೀರೇನ್ರಿ?
ಹಾ, ಜಗ್ ಮುಖಾಂತರ ಹಾಕ್ತಿವಿ. ಬ್ಯಾರಲ್ಗಳು ಇಡ್ತೀವ್ರಿ ಮೇಲ್ಗಡೆ, ಇಟ್ಟು ಮೇಲ್ಗಡೆ ಚರ್ಗಿಲೆ ಚರ್ಗಿಲೆ ನಾವು ಹಾಕ್ಬಿಡ್ತೀವ್ರಿ.
ಹ್ಮ್ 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 ಹ್ಮ್
ಜಗತ್ನ ನಂಬರ್ 1 ಯಾವ್ದಾದ್ರು ಗೊಬ್ಬರ ಇದ್ರೆ ಇದು ನಮ್ಮ ಆಕಳ ಸಗಣಿನೇ ರೀ. ಇದು ಬಿಟ್ರೆ ಯಾವ್ದು ಇಲ್ಲ ನೋಡ್ರಿ ನೀವು ಹೆಂಗ್ ತಯಾರಾಗ್ತದ ಸಗಣಿನೇ ರೀ.
ಹೌದು ರೀ. ಹಾ ರೀ, ತುಂಬಾ ಈಸಿ ಆದ್ರಿ.
ಮಾಡ್ತೀರಿ ಸರ್. ಮೊದಲ್ ರೈತ ಬಂದವರಿಗೆ ನಮಸ್ಕಾರ ಹೇಳ್ತೀನಿ. ನಾವು ಗೋಪಾಲ್ ಬಾಯಿ ಸುತಾರೆ ಬನ್ಸಿ ಗಿರ್ ಗೋಶಾಲಾ ಕಣ್ಣಾರೆ ನಾವು ಹೋಗಿ ಅಲ್ಲಿ ನೋಡಿ ಇವತ್ತು ಗೋಕೃಪಾಮೃತ 3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇವೆ. ಇಷ್ಟೋತನ ನಮ್ಮ ಹೊಲದಲ್ಲಿ ಸಂಪೂರ್ಣ ನೀವು ಕೃಷಿ ನೋಡಿದ್ರಿ.
ಹಾ ರೀ.
ಇವತ್ತು ಕಡ್ಲೆ ನೋಡಿದ್ರಿ, ಜಮೀನ್ ನೋಡಿದ್ರಿ, ಕಬ್ಬು ನೋಡಿದ್ರಿ. ಇವತ್ತು ನಾವು ಪ್ರತಿಯೊಂದು ವೆಜಿಟೇಬಲ್ ಮಾಡ್ತಾ ಇದೀವಿ. ಇವತ್ತು ಗೋಕೃಪಾಮೃತ ತಯಾರು ಮಾಡಿ ನಾವು ಇಲ್ಲಿಂದೇ ಡ್ರಿಪ್ ಮುಖಾಂತರ STP ಮುಖಾಂತರ ನಾವು ಏನ್ ಮಾಡ್ತೀವ್ರಿ, ಸ್ಪ್ರೇ ಮಾಡ್ತೀವ್ರಿ.
ಹ್ಮ್ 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 ಹ್ಮ್
ಡ್ರಿಪ್ ಮುಖಾಂತರ ಬಿಡ್ತೀವ್ರಿ. ಮುಂದ್ಗಡೆ ನಾವು ಏನ್ ಮಾಡ್ತೀವೋ, ಇದಕ್ಕೆ ನಾವು ಮದರ್ ಕಲ್ಚರ್ ತಂದಿದ್ದು ಇದು ಮತ್ತೆ ಇಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಇದ್ರಂದೆ ನಾವು ಮದರ್ ಕಲ್ಚರ್ ಒಂದೊಂದ್ ಲೀಟರ್ ನಾವು ಎಲ್ಲಾ ಬಡ್ಸ್ಕೋತೀವ್ರಿ.
ಹ್ಮ್ ಹ್ಮ್ ಇದನ್ನ ಯಾವ ತರ ಮೇಂಟೈನ್ ಮಾಡ್ತೀರಿ ಸರ್ ಮೊದಲ್ ಕಲ್ಚರ್?
ಇದಕ್ಕ ನಾವು ಏನ್ ಮಾಡ್ತೀವಿ, ಸ್ಟಾರ್ಟಿಂಗ್ ತಂದ ಬಳಿಕ ಇದ್ರಾಗ ನೀರ್ ಮಿಕ್ಸ್ ಮಾಡೋದಿಲ್ರಿ. ಬೇಕಂದಾಕರ ಬೆಲ್ಲ ಹಾಕೋತೀವ್ರಿ.
ಹಾ ರೀ.
ಮತ್ತಷ್ಟು ದಿನ ನಾವು ಹಂಗೆ 8 ದಿನಕ್ಕೊಮ್ಮೆ ಒಂದ್ ಅರ್ಧ ಕೆಜಿ ಬೆಲ್ಲ ಹೋಗಿ ಬಿಡ್ತೀವ್ರಿ.
ಬೆಲ್ಲ ಹಾಕಿ ತಿರ್ಸ್ಕೊಂತಿರ್ಬೇಕೇನ್ ಸರ್?
ತಿರ್ಗೋಸ್ಕೋತ ಇದ್ ಬಿಡ್ತೀವ್ರಿ. ಇದು ಮದರ್ ಕಲ್ಚರ್ ರೀ.
ಹ್ಮ್ ಹ್ಮ್ ಹ್ಮ್
ಇದು ಹೊಳ್ಳಿ ಮತ್ತೆ ಇದ್ರಂದೆ ಹಾಕಿ ಇದ್ರ ತಯಾರ್ ಮಾಡ್ತೀವಿ.
ಇದ್ರಾಗ 1 ಲೀಟರ್ ಹಾಕೊಂಡು ಇದನ್ನ ತಯಾರು ಮಾಡ್ತೀರಿ.
ಹಾ, ತಯಾರ ಒಂದ್ 200 ಲೀಟರ್ದಾಗ 1 ಲೀಟರ್ ಹಾಕಿ ತಯಾರ್ ಮಾಡ್ತೀವ್ರಿ.
ಹ್ಮ್ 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 ಆ ಕಡೆ ಎಲ್ಲ ಏನಿದಾವ ಸರ್?
ಇವೆಲ್ಲ ಗೋಕೃಪಾಮೃತ ಟ್ಯಾಂಕರ್ ಅದಾವ್ರಿ ಅಷ್ಟು ಬ್ಯಾರಲ್ಗಳು ರೀ.
ಹ್ಮ್ ಹ್ಮ್ ಹ್ಮ್
ಹೌದು.
ಇದೇ ನಿಮ್ಮ ಹೊಲಕ್ಕ ಜೀವಾಳ ರೀ.
ಹಾ, ನಮ್ ಹೊಲಕ್ ಸಂಪೂರ್ಣವಾಗಿ ಕೃಷಿ ನಡೆದಿದೆ. ಇವತ್ತು ಗೋಕೃಪಾಮೃತ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಪ್ರತಿ ಒಂದಿನ ಇವತ್ 3 ವರ್ಷದಿಂದ 10,000 ಗಟ್ಲೆ ರೈತರು ಬಂದು ನಮ್ಮಲ್ಲಿ ಗೋಕೃಪಾಮೃತ ಒಯ್ದಾರ್ರಿ.
ಹ್ಮ್ ಹ್ಮ್ ಓಕೆ.
ಅಷ್ಟು ಜನ ಒಯ್ದಾರ್ರಿ. ನೋಡ್ರಿ, ಈಗ ನಾವು ವಾಲ್ಗಳು ಕುಂಡಿಸ್ತೇವಲ್ರಿ, ಎಲ್ಲಾ ಹೊಲದಾಗ ಕುಂಡಿಸ್ತೀವ್ರಿ.
ಹಾ ರೀ.
ನಾವ್ ಇಲ್ಲಿ ಒಂದ್ ಸುಮಾರ್ 10 ಎಕರೆದು ವಾಲ್ಗಳು ಆಟೋಮೆಟಿಕ್ ಇಲ್ಲಿಂದಲೇ ನೀರ್ ಹೋಗ್ತಾವ್ರಿ.
ಓಹೋ, 10 ಎಕರೆದ ಹೊಲಗಳು ಇಲ್ಲೇ ಅವ್ರಿ.
ನಾವ್ ಎಲ್ಲಿ ಹೋಗ್ತೀವಿ ರಾತ್ರಿ ಬಂದ್ರುನು ಇಲ್ಲಿಂದ ವಾಲ್ ತಿರ್ಗಿಸದ್ರಿ.
ಹ್ಮ್ ಹ್ಮ್
ಸಂಪೂರ್ಣ ನೆರಳದ್ರಿ. ನಮ್ಮ ಮೇನ್ ನಡಬಾರ್ಕ್ ಸೆಂಟರ್ ಪಾಯಿಂಟ್ ಅದರಿ.
ಹ್ಮ್ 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 ಹ್ಮ್
10 ಎಕರೆ ವಾಲ್ಗಳು ಎಲ್ಲಾ ಇಲ್ಲೇ ನೀರ್ ಎಲ್ಲಾನು ಇಲ್ಲೇ ಬಂದ್ ಬಿಡ್ತಾವ್ರಿ.
ಓಹೋ,
ಅಷ್ಟು ಕಡೆಯಿಂದ ಸಪ್ಲೈ ಮಾಡ್ತೀವಿ. ಇಲ್ಲೇ ವೆಂಚೂರಿ ಮುಖಾಂತರ ಗೋಕೃಪಾಮೃತ ಬಿಡ್ತೀವಿ, ಸ್ಪ್ರೇ ಮುಖಾಂತರ ಬಿಡ್ತೀವಿ. ವಾಲ್ಗಳು ನೋಡ್ರಿ ನೆರಳಿನಲ್ಲಿ ಇದಾವ. ಸುಮಾರು 10 ವರ್ಷ ಐತ್ರಿ, ಇನ್ನಾತಕ ಸೇಫ್ಟಿ ಇನ್ನೂ ಆಗಿಲ್ಲ ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ ರೀ.
ಸೇಫ್ಟಿ ಆಗ್ಯದ ಸರ್. ಈಗ ವೆಂಚುರಿ ಒಂದೇ ಅದಲ್ರಿ?
ಹಾ ರೀ,
ಇದನ್ನ ಯಾವ ಹಾಲಿಗೆ ಹೆಂಗ್ ಹೋಗ್ತದಂತ ಹೆಂಗ್ ಗೊತ್ತಾಗ್ತದ್ರಿ ಇದು?
ನಮಗ ಪ್ರತಿಯೊಂದು ವಾಲ್ ಎಲ್ಲೆಲ್ಲ ಆ ಪ್ಲಾಟಿನ ವಾಲ್ ನಮ್ಗೆ ಗೊತ್ತಿರ್ತಾವ್ರಿ.
ಹ್ಮ್ ಹ್ಮ್
ಈಗ ವೆಂಚೂರಿ ಮುಖಾಂತರ ಬಿಡ್ತೀವ್ರಿ, ಇಲ್ಲಿಕಂದ್ರೆ STP ಒತ್ತಿಸಿ ಬಿಡ್ತೀವ್ರಿ.
ಹಾ ರೀ.
ಅದನ್ನು ನೀವು ಪ್ಲಾಟಿಗೆ ನಮ್ಗೆ ಗೊತ್ತದ, ಈ ಪ್ಲಾಟಿದ ವಾಲ ಆ ಪ್ಲಾಟಿದ ವಾಲ ಅಂತೇಳಿ ನಮ್ಗೆ ಸಂಪೂರ್ಣ ಇಲ್ಲಿ ಗೊತ್ತಿರ್ತರಿ ನಮಗ.
ಹ್ಮ್ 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 ಎಲ್ಲಾನು ಇಲ್ಲೇ ಮೇಂಟೈನ್ ಮಾಡ್ತೀರಿ.
ಹಾ ರೀ. ಹಾ, ಎಲ್ಲಾನು ಇಲ್ಲೇ ಮೇಂಟೈನ್ ಮಾಡ್ತೀವಿ.
ಒಳ್ಳೆ ಐಡಿಯಾ ಸರ್ ಇದು.
ಹಾ ರೀ.
ಇಲ್ಲಿ ಏನ್ ಮಾಡ್ಕೊಂಡ್ರಿ ಸರ್?
ನೋಡ್ರಿ, ನಾವು ಗೋವಿನ ಸೆಗಣಿ ಏನ್ ಮಾಡ್ಬೇಕು, ಬಿಸಿಲದಲ್ಲಿ ಒಣಗಿಸ್ಬ್ಯಾಡ್ದ್ರಿ, ಕಸ ಕಡ್ಡಿ ಮಿಕ್ಸ್ ಮಾಡ್ಬ್ಯಾಡ್ದ್ರಿ.
ಹೌದ್ರಿ. ಹಾಂ ರೀ.
ಈಗ ನಮ್ಮಲ್ಲಿ ಸೆಗಣಿಯಾಗ ನೀವು ಕೈ ಹಾಕ್ರಿ, ಯಾವುದೇ ರೀತಿಯ ಇದು ಆಗೋದಿಲ್ರಿ, ಹೊಗೆ ಬರೋದಿಲ್ಲ, ತಂಪಾಗಿರ್ತದ್ರಿ.
ಹೀಟ್ ಇರಲ್ರಿ. ಹಾಂ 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 ಹಾಂ
ಈ ನಾವೇನ್ ಮಾಡ್ತೀವಿ, ಇದ್ರ ಮ್ಯಾಗ ನಾವು ಗೋಕೃಪಾಮೃತನ ಸಿಂಪಡಣೆ ಮಾಡ್ತೀವಿ. ಮತ್ತು ಇದ್ರಾಗ ಏನ್ ಮಾಡ್ತೀವಿ, ಕಡ್ಲಿ ಹಿಟ್ಟನ್ನು ಹಾಕ್ತಿವ್ರಿ, ವಿಶೇಷ ಬೆಲ್ಲವನ್ನ ಹಾಕ್ತಿವಿ. ಇದ್ರಾಗ ಬೇಕಂದ್ರೆ ಜೀವಾಮೃತನ ಮ್ಯಾಲ ಕೆಳಗಡೆ ಹಾಕೋತೀವ್ರಿ.
ಹಾಂ ಹಾಂ ಹಾಂ
ಹಾಕೊಂಡು 40 ದಿವ್ಸ ತನ ಇಡ್ತೀವ್ರಿ.
ಹಾಂ ರೀ.
40 ದಿವ್ಸ ಆದ ಬಳಿಕ ನಮ್ದು ಏನ್ ಆತರ ಇದು ಗೊಬ್ಬರವನ್ನು ತಯಾರಾಗ್ತದ.
ಹಾಂ ಹಾಂ ಹಾಂ
ಜಗತ್ನ ನಂಬರ್ 1 ಯಾವ್ದಾದ್ರು ಗೊಬ್ಬರ ಇದ್ರೆ ಇದು ನಮ್ಮ ಆಕಳ ಸೆಗಣಿನೇ ರೀ. ಇದು ಬಿಟ್ರೆ ಯಾವ್ದು ಇಲ್ಲ ನೋಡ್ರಿ ನೀವು ಹೆಂಗ್ ತಯಾರಾಗ್ತದ ಸೆಗಣಿನೇ ರೀ.
ಹೌದು ರೀ. ಹಾಂ ರೀ. ತುಂಬಾ ಈಜಿ ಆದ್ರಿ.
ಹಾ ರೀ. ಮತ್ ಮುಂದೆ ಸ್ಲರಿ ಟಾಕಿ ಅದಾವ್ರಿ, ಅವೆಲ್ಲ ನಿನ್ನೆ ಮೊನ್ನೆ ಸ್ಲರಿ ಬಿಡೋಂತ ಟಾಕಿನೂ ಮಾಡ್ಕೊಂಡಿವ್ರಿ.
ಹಾಂ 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 ರೀ.
ಹಾ, ಸ್ಲರಿ ಮಾಡ್ತೀವಿ, ಜೀವಾಮೃತ ದೊಡ್ಡ ದೊಡ್ಡ ಟಾಕಿ ಮಾಡ್ಕೊಂಡ್ ನಾವು ಇಲ್ಲಿಂದೇ ನೀರಿನ ಮುಖಾಂತರ ಬಿಟ್ಬಿಡ್ತೀವ್ರಿ.
ಹಾಂ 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 ಹಾಂ
ಮತ್ ನೆಕ್ಸ್ಟ್ ನಾವು ಏನ್ ಮಾಡ್ತೀವಿ, ಪ್ರತಿ ವರ್ಷ ನಾವು ನಮ್ಮ ಹೊಲದಾಗ ಇದು ಟ್ಯಾಂಕರ್ ಕಂಪಲ್ಸರಿ ಇಡ್ತೀವಿ ನಾವು ಇಲ್ಲಿ ಜೀವಾಮೃತ ತಯಾರು ಮಾಡ್ತೀವಿ.
ಹಾಂ ರೀ. ಜೀವಾಮೃತನೂ ಇಲ್ಲೇ ತಯಾರು ಮಾಡ್ತೀರಿ?
ಹಾ, ಜೀವಾಮೃತ ತಯಾರು ಮಾಡಿ ನಾವು ಟ್ರ್ಯಾಕ್ಟರ್ದಾಗ ಹಾಕಿ ಒಯ್ದು ಪ್ಲಾಟಿಗೆ ನಾವು ಹಾಕ್ತಿವ್ರಿ.
ಹಾಂ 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 ಅಂದ್ರೆ ಯಾವ ಥರ ಜಗ್ ಮುಖಾಂತರ ಹಾಕ್ತೀರೇನ್ರಿ?
ಹಾ, ಜಗ್ ಮುಖಾಂತರ ಹಾಕ್ತಿವಿ, ಬ್ಯಾರಲ್ಗಳು ಇಡ್ತೀವ್ರಿ ಮೇಲ್ಗಡೆ, ಇಟ್ಟು ಮೇಲ್ಗಡೆ ಚರ್ಗಿಲೆ ಚರ್ಗಿಲೆ ನಾವು ಹಾಕ್ಬಿಡ್ತೀವ್ರಿ.
ಹಾಂ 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 ಇದನ್ನು ರೆಗ್ಯುಲರ್ ಆಗಿ ಇರ್ತದ್ರಿ?
ಹಾ, ರೆಗ್ಯುಲರ್ ಖಾಯಂ ಜೀವಾಮೃತ ನಾವು 500 ಲೀಟರ್ ತಯಾರು ಮಾಡಿ ಇಟ್ಟಿರ್ತೀವ್ರಿ.
ಹ್ಞೂ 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 ಹ್ಞೂ
ಹಾ ರೀ. ಈಗ ಕಸ ಕಡ್ಡಿ ರೈತ ಬಾಂಧವ್ರಿಗೆ ಸುಡಬ್ಯಾಡ್ರಿ. ನಾವು ನೋಡ್ರಿ ಅಲ್ಲಿ ಸ್ಟಾಕ್ ಮಾಡ್ಕೊಂಡಿವು ನಮ್ಮ ಕಸ, ಇಲ್ಲಿ ಎರೆಹುಳ ಪಿಟ್ಟು ಅಂತ ತಯಾರು ಮಾಡ್ಕೊಂಡಿವು. ಇಲ್ಲಿ ನಾವ್ ಏನ್ ಮಾಡ್ತೀವಿ, ಹಾಕ್ಬಿಡ್ತೀವ್ರಿ. ಹಾಕ್ಬಿಟ್ಟು ಇದಕ್ಕೆ ಸ್ಪ್ರಿಂಕ್ಲರ್ ಕುಣ್ಸಿವ್ರಿ.
ಹಾಂ ರೀ.
ಸ್ಪ್ರಿಂಕ್ಲರ್ ಮುಖಾಂತರ ತಾನೇ ಸ್ಪ್ರಿಂಕ್ಲರ್ ನಡೀತದ. ನಮಗೆ ಎರೆಹುಳ ಪಿಟ್, ಎರೆಹುಳ ಗೊಬ್ಬರ ತಯಾರು ಮಾಡೋಂತ ಇದು ಒಂದು ಘಟಕ ರೀ ನಮ್ದು.
ಎಷ್ಟು ಫಿಟ್ ಅವ್ರಿ ಇವು?
ಇವು ಟೋಟಲ್ 5 ಫಿಟ್ ಅದಾವ್ರಿ.
ಹ್ಞೂ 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 ಇದ್ರಿಂದ
ಒಂದೊಂದರಿಂದ ಒಂದೊಂದು ಟ್ರ್ಯಾಕ್ಟರ್ ತೆಗಿತೀವ್ರಿ.
ಒಂದೊಂದು ಟ್ಯಾಕ್ಟ್ರ್ ಗೊಬ್ಬರ ಬರ್ತದೆ ರೀ.
ಹಾ, ಒಂದೊಂದ್ ಟ್ರ್ಯಾಕ್ಟರ್ 3 ತಿಂಗಳಿಗೊಮ್ಮೆ ಒಂದೊಂದು ಟ್ರ್ಯಾಕ್ಟರ್ ತೆಗಿತೀವಿ ಒಂದರದಿಂದ.
ಹ್ಞೂ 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 ಈ ಥರ ಎಲ್ಲ ಮಾಡ್ಕೊಂಡ್ರೆ ನಾವು ಸಾವಯವ ಕೃಷಿ ಮಾಡಕ್ ಅನುಕೂಲ ಆದ್ರಿ.
ನೋಡ್ರಿ, ಮೊಟ್ಟ ಮೊದಲಿಗೆ ನಮ್ಮ ಸಾವಯವ ಕೃಷಿದಲ್ಲಿ ಇವತ್ತು ರಾಜು ದೀಕ್ಷಿತ್ ಹೇಳಿದಂತೆ, ಈಗ ನೋಡ್ರಿ ಮೇನ್ ನಮ್ಮ ಸ್ತಂಭ ಯಾವ್ದಪ್ಪ ಇದ್ರ ನಮ್ಮ ಗೋಗಳು ಬೇಕ್ರಿ.
ಹೌದ್ರಿ.
ಸಾವಯವ ಕೃಷಿ ಮಾಡ್ಬೇಕಾದ್ರ ಆಕಳ ಬೇಕ್ರಿ.
ಹೌದು.
ಎರಡನೇ ಮಾತ ನಮ್ಮ ದೇಶಿ ಬೀಜ ನಮ್ಮಲ್ಲಿ ಇರ್ಬೇಕ್ರಿ.
ಹಾಂ ರೀ.
ಹಾ ರೀ, ಇವೆಲ್ಲಾನು ಇದ್ರೆ ನಾವು ಸಾವಯವ ಕೃಷಿ ಆಗ್ಲಾಕ ನಾ ಹೇಳಾಕ ಇಚ್ಛೆ ಪಡ್ತೀನಿ ರೀ, ಆಗ್ತದ. ಸುಮ್ನೆ ಸಾವಯವ ಕೃಷಿ ಮಾಡ್ತೀನಿ ಅಂತೇಳಿ ಆಗೋದಿಲ್ಲ.
ಈಗ ನೀವು ತರಕಾರಿ ಎಲ್ಲ ಬೆಳಿತೀರಲ್ರಿ, ಎಲ್ಲ ಜವಾರಿ ಐಟಮ್ ಏನ್ರಿ?
ಹಾ, ಜವಾರಿ ಏನೇ ಬೆಳಿತೀವ್ರಿ ಎಲ್ಲಾರಿ.
ಹಾಂ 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 ಇದು ಎಷ್ಟು ಏರಿಯಾದಾಗ ಕಬ್ಬು ಆದ್ರಿ, ಯಾವ ವೆರೈಟಿ ಆದ್ರಿ?
ಇದು ನೋಡ್ರಿ, ಇದು ವಿಶೇಷ ನಾವು ಬೆಲ್ಲಕ್ಕಾಗಿ ಅಂತೇಳಿ ವೆರೈಟಿಗಳನ್ನು ಸೆಲೆಕ್ಷನ್ ಮಾಡ್ಬೋದು.
ಹ್ಞೂ ಹ್ಞೂ
ಇದು ಯಾಕಂದ್ರ ಇದು 8 ಫೂಟ್ ಅಂತರದಲ್ಲಿ ಹಚ್ಕೊಂಡಿವ್ರಿ.
ಹ್ಞೂ ಹ್ಞೂ ಹ್ಞೂ
ಕಬ್ಬಿನಿಂದ ಕಬ್ಬ 5 ಫೂಟ್ ಅದ ರೀ. ನಾವ್ ಏನು ಮೊದಲ್ ರೌದಿ ಇದ್ರ ಸುಲಿಸಿ ಎಲ್ಲಾನು ಒಳಗಡೆ ಹಾಕೊಂಡಿವ್ರಿ, ಕಸ ಕಡ್ಡಿ ಯಾವ್ದು ಇಳಾರ್ದಂಗ.
ಮಲ್ಚಿಂಗ್ ಮಾಡ್ಕೊಂಡ್ರಿ.
ಮಲ್ಚಿಂಗ್ ಫುಲ್ ಒಂದ್ ಮಲ್ಚಿಂಗ್ ಅಂದ್ರೆ ಒಂದು ಓಪನ್ ಅದ ನಿಮ್ ಕಣ್ಣಾರ ನೋಡ್ಬೋದು.
ಹೌದ್ರಿ.
ಇದು ರೌಂಡ್ ಫಿಟ್ ಇದು ರೀ ಕಬ್ಬ, ರಿಂಗ್ ಫಿಟ್ ಮಾಡಿದ್ರಿ ಇದು ಕಬ್ಬ್ ರೀ.
ರಿಂಗ್ ಫಿಟ್ ಕಬ್ಬು ಏನ್ರಿ ಸರ್? ಹ್ಞೂ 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 ಪಿಟ್ಟಿಂದ ಪಿಟ್ಟಿಗೆ 5 ಫೂಟ್ ಆದ್ರಿ.
ಹಾ, ಮೊದಲ 20 ಗುಂಟೆದಲ್ಲಿ ನಾವು ಮಾಡಿದೇವ್ರಿ, 42 ಗಣಿಗೆ ಬಂದಿತ್ರಿ.
ಹಾಂ ರೀ.
ಇದು ಸ್ವಲ್ಪ ಲೇಟ್ ಮಾಡಿ ಹಚ್ಚಿವ್ರಿ ಇದು.
ಹ್ಞೂ ಹ್ಞೂ
ಈಗ ಇನ್ನ 7-8 ತಿಂಗಳ ಕಬ್ಬ್ ಅದರಿ, ಆದ್ರೂ ಚೆನ್ನಾಗದ. ಇನ್ನೂ ಒಂದ್ ತಿಂಗಳ 2 ತಿಂಗಳು ಬಿಟ್ಟು ಇದ್ರದ್ದು ಬೆಲ್ಲ ತಯಾರು ಮಾಡ್ತೀವ್ರಿ.
ರೋಡ್ನಿಂದ ರೋಗಿ ಎಷ್ಟಾದ್ರಿ?
5 ಫೂಟ್ ಅದ್ರಿ ಕಬ್ಬಿನಿಂದ ಕಬ್ಬಿಗೆ ರೀ. 8 ಫೂಟ್ ಅದ ರೀ.
ಸಾಲಿನ ಸಾಲಿಗೆ ರೀ? 8 ಫುಟ್ ಆದ್ರಿ.
ಹಾ, ಡ್ರಿಪ್ ಅದ ರೀ, ಡ್ರಿಪ್ ಇರಿಗೇಷನ್ ಅದ. ನೀವು ಆ ಕಡೆ ಈ ಕಡೆ ಎರಡು ಲೈನ್ ಡ್ರಿಪ್ ಹಾಕೊಂಡಿವ್ರಿ.
ಹ್ಮ್ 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 ಒಂದು ಒಂದು ಸಾಲು ಮಲ್ಚಿಂಗ್ ಮಾಡ್ಕೊಂಡ್ರಿ, ಒಂದ್ ಸಾಲು ಕುಲ್ಲ ಬಿಟ್ಟಿರಿ.
ಹಾ ರೀ. ಹಾ, ಕೊಲ್ಲಾ ಬಿಟ್ಟಿವ್ರಿ.
ಇದ್ರೊಳಗೆ ಮೊದಲು ಇಂಟರ್ ಕ್ರಾಪ್ ಮಾಡ್ರಿ ಸರ್?
ಹಾ, ಬೆಳ್ಳುಳ್ಳಿ ತೊಗೊಂದಿವ್ರಿ, ಇದ್ರಾಗ ಉಳ್ಳಾಗಡ್ಡಿ ತೊಗೊಂದಿವ್ರಿ. ಇಂಟರ್ ಕ್ರಾಪ್ ಏನ್ ನಮಗ ಮನಿಗೆ ಹತ್ತಾವಲ್ಲ ಒಟ್ಟು ವೆಜಿಟೇಬಲ್ ಬೆಳ್ಕೊತಿದ್ರಿ ಮೊದಲು ಇದ್ರಾಗ ಈ ಕಬ್ಬಿನ ಒಳಗೆ ರೀ.
ಹ್ಮ್ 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 ಮರಿ ಸಂಖ್ಯೆನೂ ಚಲೋ ಬಂದ್ರಿ.
ಸೂರ್ಯಪಾನ ಬೆಳೆದಿವ್ರಿ, ಕಡ್ಲಿ ಬೆಳೆದಿವ್ರಿ. ಹಾ ರೀ.
ಮರಿ ಸಂಖ್ಯೆನೂ ಚಲೋ ಬಂದ್ರಿ.
ಹಾ, ಚೆನ್ನಾಗ್ಯದ್ರಿ ಮನಿ ಸಂಖ್ಯೆ ರೀ.
ಹ್ಮ್ ರೀ.
30, 40, 50 ಕಬ್ಬ್ ಅದಾವ್ರಿ.
ಹ್ಮ್ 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 ಸರ್, ಇದನ್ನ ಸಂಪೂರ್ಣವಾಗಿ ಬೆಲ್ಲಕ್ಕೆ ಯೂಸ್ ಮಾಡಿ.
ಹಾ, ಸಂಪೂರ್ಣ ನಾವು ಕಬ್ಬ್ ಬೆಳೆದು ಬೆಲ್ಲಾನೇ ತಯಾರು ಮಾಡ್ತೀವ್ರಿ.
ಹ್ಮ್ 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 ಹೊರಗಡೆ ಯಾವುದು ಮಾರಕ್ ಹೋಗಲ್ರಿ?
ಹಾ ರೀ. ಹಾ ಹಾ, ಯಾವ ಫ್ಯಾಕ್ಟ್ರಿ ಕೊಡೋದಿಲ್ಲ, ನಮ್ದೇ ಸ್ವಂತ ನಾನೇ ನೋಡ್ರಿ, ಫ್ಯಾಕ್ಟ್ರಿ ಮಾಲಕ್ಕೆ ಶ್ರೀಮಂತ ಆಗ್ತಾನ, ನಾವು ರೈತರು ನಾವು ಫ್ಯಾಕ್ಟ್ರಿ ತಯಾರು ಮಾಡಿ ನಾವು ಯಾವತ್ತು ಶ್ರೀಮಂತರಾಗಮ್ಮ.
ಹೌದು ಸರ್.
ಅದಕ್ಕೆ ನಾವು ಮೌಲ್ಯವರ್ಧನ ಕಬ್ಬು ಬೆಳೆದು ನಾವು ಬೆಲ್ಲ ತಯಾರು ಮಾಡ್ರಿ, ಆರೋಗ್ಯನೂ ಒಳ್ಳೇದಿರ್ತದೆ, ನಮ್ ಸಾವಯವ ಕೃಷಿ ಮಾಡಕ್ ಅನುಕೂಲ ಆಗ್ತಂತ ನಮ್ ಫ್ಯಾಕ್ಟ್ರಿ ನಾವ್ ಯಾವಾಗ ನೋಡ್ರಿ, ಈಗ ಫ್ಯಾಕ್ಟ್ರಿ ಬಂದ್ ಬಿತ್ತಂದ್ರ ಓಡಾಡ್ತಾರ, ನಾವು ಫ್ಯಾಕ್ಟ್ರಿ ಇದ್ರ ನಾವ್ ಯಾವಾಗ್ಲೂ ಮಾಡ್ಕೋಬಹುದು ಅಂತ ನಾ ಒಂದ್ ಫ್ಯಾಕ್ಟ್ರಿ ನಿಮ್ ಮುಂದೆ ಇದೇ ಕಬ್ಬಿನಿಂದ ಬೆಲ್ಲ ತಯಾರು ಮಾಡ್ತೀವಿ, ಫ್ಯಾಕ್ಟ್ರಿ ತೋರಿಸ್ತೀವಿ ಮುಂದೆ ನಿಮಗೆ.
Okay sir.
ಇವತ್ತು ರೈತ ಬಾಂಧವ್ರು ನೋಡ್ರಿ, ಈ ವರ್ಷ ಮಳಿ ಇಲ್ಲ, ಆದ್ರೂ ನಿಮ್ ಮುಂದೆ ಕಣ್ಣಾರೆ ಪ್ರಾಕ್ಟಿಕಲ್ ನೋಡ್ರಿ, ನಮ್ ಕಬ್ಬುನು ಅದ, ನೀವು ಸಂಪೂರ್ಣ ಎಣಸ್ಬೋದು. ಇವತ್ತ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 ಗಣಿಕೆ ಕಬ್ಬ ಅದ, 32 ತನ ಅದ ರೀ, 35 ಲಾಸ್ಟ್ ನಿಮಗ.
ಈಗ ಎಷ್ಟು ತಿಂಗಳ ಕಬ್ಬು ಸರ್ ಇದು?
ಇದು ಒಂದ್ ವರ್ಷ ಐತ್ರಿ, 12 ತಿಂಗಳ ಕಬ್ಬ ಅದ ರೀ ಇದು.
ಹ್ಮ್ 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 ಇದನ್ನು ಬೆಲ್ಲಕ್ಕೆ ಯೂಸ್ ಮಾಡ್ತೀರಿ?
ಹಾ, ಬೆಲ್ಲಕ್ಕೆ ಯೂಸ್ ಮಾಡ್ತೀವಿ. ನಡ್ದಾರ ಈಗ ಬೆಲ್ಲ ತಯಾರು ಮಾಡ್ಲತ್ತೀರಿ ಹಂಗೆ ರೀ.
ಹ್ಮ್ ಹ್ಮ್
ಇವತ್ತು ಸ್ವಲ್ಪ ಸ್ಟಾಪ್ ಮಾಡಿವ್ರಿ, ಮತ್ತೆ ಕಂಟಿನ್ಯೂ ಇರ್ತಾರೆ. ಈಗ ಬೆಲ್ಲ ಸ್ವಲ್ಪ ಸ್ಟಾಕ್ ಅದ ಮಾರಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ ರೀ.
ಹ್ಮ್ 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 ನೋಡ್ರಿ ಯಾವ ತರ ಬಂದದ ಕಬ್ಬು. ಈ ಸಂಪೂರ್ಣ ಸಾವಯವದಲ್ಲೇ ಸರ್.
ಹಾ ರೀ, ಗೋಕೃಪಾಮೃತನ ಬಳಸಿ ಬೆಳೆದದ್ದು ಕಬ್ಬು ಇದು.
ಓಕೆ, ತುಂಬಾ ಸೂಪರ್ ಸರ್.
ಇವತ್ತು ಈ ಭೂಮಿಗೆ ಎಷ್ಟೊಂದು ನಾವು ರೌದಿ ಸುಡ್ತಿದ್ದೇವೆ ನೋಡ್ರಿ, ಅಷ್ಟು ಭೂಮಿ ನಮ್ ಬರಡಾಗ್ತಾ ಇದೆ. ಯಾಕ ಸುಡ್ಬ್ಯಾಡ್ದಪ್ಪ ಅಂದ್ರೆ ನಮ್ಮ ಸೂರ್ಯನ ಕಿರಣ ಹೆಂಗ ಅರ್ಬಿ ಉಟ್ಕೋತೀವಲ್ಲ, ಅದಕ್ಕ ಹೊದಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಅದ. ಈ ಹೊದಿಕೆ ಇಟ್ಟಿವಿ ಇಲ್ಲಿ ಮುಂದೆ ನಾವು ಇಲ್ಲಿ ಒಳಗಡೆ ಏನ್ ಮಾಡ್ತೀವಿ, ಇಲ್ಲಿ ಕೊತ್ತಂಬರಿ, ಮೆಂತೆ ಮತ್ತು ಬೇಸಿಗೆದಲ್ಲಿ ಇರುವಂತ ಹೆಸರು ಉದ್ದುನು ಹಾಕೋಬಹುದು.
ಇಲ್ಲಿ ಒಂದು ಲೈನ್ದಾಗ
ಹಾ ರೀ.
ಲೈವ್ ಮಲ್ಚಿಂಗ್ ರೀ.
ಹಾ, ಒಂದ್ ಲೈನ್ದಾಗ.
ಒಂದ್ ಲೈನ್ದಾಗ ರೌದಿ ರೀ.
ಹಾ, ರೌದಿ ಅಂದ್ರೆ ಇಲ್ಲಿ ಹಸರ್ ಮಲ್ಚಿಂಗ್ ಹಾಕ್ತಾರ ಈಗ.
ಹಾ ರೀ.
ಹಾ, ಈಗ ನೋಡ್ರಿ ರೌಂಡ್ ನಾವು ಎರಿಹುಳ ಪಿಟ್ಟ ನಾವು ಎಲ್ಲೇಪ್ಪ ನಾವು ಅಷ್ಟ್ ಖರ್ಚು ಮಾಡಕ್ಕಿಂತಲೂ ನಮ್ಮ ಹೊಲ್ದಾಗೆ ನೀವು ಎರಿಹುಳ ಗೊಬ್ಬರ ರೌಂಡ್ ಪಿಟ್ ಇಲ್ಲೇ ರೌದಿ ಹಾಕೊಳ್ಳೋದ್ರಿ. ರೌದಿ ಹಾಕೊಂಡ್ ಈಗ ರೀ.
ಓ ಹೋ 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 ವಾದ ವರ್ಷದ್ರಿ ಇದು.
ಹಾ, ಸಂಪೂರ್ಣ ನೋಡ್ರಿ ಎರೆಹುಳ ಗೊಬ್ಬರ.
ಎರೆಹುಳ ಗೊಬ್ಬರನೇ ಆಗ್ಯದ್ರಿ.
ಹಾ, ಎರೆಹುಳ ಗೊಬ್ಬರ ಅದಾವ್ರಿ ಸಾಕಷ್ಟು, ಇದ್ರಾಗ ಎರೆಹುಳ ಅದಾವ್ರಿ, ಲಕ್ಷಾಂತರ ಬ್ಯಾಕ್ಟೀರಿಯಾ ಅದಾವ್ರಿ ಇದ್ರ ಒಳಗಡೆ.
ಓ ಹೋ ಹೋ
ನಾವ್ ಯಾವ ನೋಡ್ರಿ ಹೋದ ವರ್ಷದಿಂದ ನಾವು ಫುಲ್ ನೀವು ಕಣ್ಣಾರ ನೋಡ್ಬೋದ್ರಿ. ಈಗ ರೀ, ಈಗ ಎರೆಹುಳ ನೋಡ್ರಿ, ಈಗ ರೀ.
ಹಾ ಹಾ ಅಬ್ಬಾ.
ಇಲ್ಲಿ ನಮ್ ತೋಟದಾಗ ಎರಿಹುಳ ನೋಡ್ಬೋದು ಈಗ ರೀ. ನೋಡ್ರಿ ಎರಿಹುಳ.
ಏನು ಎರೆಹುಳ ಪಿಟ್ಟಲ್ಲ ಏನಲ್ಲ.
ಹಾ, ಎರೆಹುಳ ಪುಟ್ಟಲ್ಲ ಏನೂ ಅಲ್ಲ, ಸಾಕಷ್ಟು ನೋಡ್ರಿ. ಈ ನೋಡ್ರಿ, ನಾವು ಏನು ಮಾಡಲ್ರಿ ಇದಕ್ಕ, ಸುಮ್ಮನೆ ನೀರ್ ಬಿಡ್ಕೋತಿರ್ದ್ ಬಿಡ್ತೀವಿ, ತಾನೇ ಎರಿಹುಳ ನಮ್ಮ ರೈತ ಮಿತ್ರ ಇದು 24 ತಾಸು ಕೆಲಸ ಮಾಡಂತ ಕೆಲಸ ಆಗ್ತದ.
ಹ್ಮ್ ಹ್ಮ್. ಹೌದ್ರಿ.
ನೋಡ್ರಿ ಎಷ್ಟು ಗೊಬ್ಬರ ಅದ್ರಿ.
ಅದಕ್ಕ ಊಟ ಸಿಗ್ತದ್ರಿ ಇಲ್ಲಿ, ಆಟೋಮೆಟಿಕ್ ಬರ್ತದ್ರಿ.
ಹಾ, ಹಾ, ಸಾಕಷ್ಟು ಎರೆಹುಳ ಗೊಬ್ಬರ ತಯಾರಾಗ್ಯದ ನೋಡ್ರಿ.
ಓ.
ನಿಮ್ ಮುಂದೆ ಕಣ್ಣಾರೆ ಅದ ನೋಡ್ರಿ, ಎಷ್ಟು ಬೇಕಟ್ ಎರಿಹುಳ ಅದ ಈಗ ರೀ. ಎರಿಹುಳ ಈಗ ರೀ ಓಡ್ತಾವ್ರಿ ನೋಡ್ರಿ. ಈಗ ರೀ ನೋಡ್ತೀರಿ ಈಗ ರೀ ಎಷ್ಟ್ ಎರಿಹುಳ ನೋಡ್ರಿ. ನೋಡ್ರಿ ಇಷ್ಟು ಎರೆಹುಳ ಇದ್ದು ಅಂದ್ರೆ ನಾವ್ ಯಾಕ್ರಿ ಗೊಬ್ಬರ ಹಾಕ್ಬೇಕು? ಅದಕ್ಕೆ ನಮ್ಮ ಈ ಕಬ್ಬನ ಒಟ್ಟ ತೆಗೆಯೋದೇ ಇಲ್ರಿ ಫಿಕ್ಸ್.
ಹ್ಮ್ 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 ಹ್ಮ್. ಫುಲ್ಲು ಹುಳ ಎರೆಹುಳ ರೀ.
ಹಾ ರೀ.
ಎರೆಹುಳ ಪಿಟ್ನಾಗ ಬಂದಂಗ ಬರ್ತಾವ್ರಿ ಹುಳ.
ಹಾ, ಎರೆಹುಳ ಪಿಟ್ಟೆ ಇಲ್ಲಿ ಆಗ್ಯದ ನಮ್ಮಲ್ಲಿ ತಯಾರು ಹೊಲ್ದಾಗ ರೀ.
ಹ್ಮ್ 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 ಹ್ಮ್.
ಇದೇ ಕಬ್ರಿ Vijay Mante sir, DC sir visit ರೀ ಹೋದ ವರ್ಷ ನಮ್ದು.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಒಬ್ರು ನೋಡ್ರಿ ಡಿಸ್ಟಿಕ್ DC ಕಬ್ ನೋಡಾಕ್ ಬರ್ತಾರ, 42 ಗಣಕಿ ಕಬ್ ಆಗಿತ್ತು ಇದು.
ಹ್ಮ್ ಹ್ಮ್ ಹ್ಮ್.
ಹಾ, ಈ ವರ್ಷ ಮಳೆ ಕಡಿಮೆ ಇದ್ದಕ್ಕೂ 30, 35, 30 ಗಣಕಿ ತನ ಆಗಿತ್ತು. ಇದರದೇ ಬೆಲ್ಲವನ್ನು ತಯಾರು ಮಾಡಿ ಈಗ ಬೆಲ್ಲವನ್ನು ಮಾರ್ಕೆಟ್ ಮಾಡ್ತಾ ಇದೀವ್ರಿ.
ಓ.
ನೋಡ್ರಿ ಎಷ್ಟು ಅದಾವ. ಈ ತೇ ನಿಮ್ಮ ಹೊಲ ಫಲವತ್ತೈತೆ ಅಂದ್ರೆ ಯಾವ ನೋಡ್ರಿ ರಾಸಾಯನಿಕ ಹಾಕ್ಲಿಕ್ಕಂದ್ರ ತಾನೇ ತಯಾರಾಗ್ತದೆ.
ಹೌದು. ಯಾಲಕ್ಕಿ ಬಾಳೆ ಏನ್ರಿ ಸರ್?
ಹಾ ರೀ. ನೋಡ್ರಿ ಅಲ್ಲಿ ನೋಡಿದ್ರಿ ನಮ್ಮ ಹಳಿಯು ನಮ್ಮ ಕಡೆ ಜವಾರಿ ಬಾಳೆಹಣ್ಣ್ರಿ. ಇವು ಯಾಲಿಕಾಯಿ ಬಾಳೆಕಾಯಿ, ನಮ್ಮಲ್ಲಿ ಕೆಂಪು ಬಾಳೆಕಾಯಿ, ನಾವು 3 ಬಾಳೆಕಾಯಿ ವೆರೈಟಿ ನಾವು ಇಟ್ಕೊಂಡ್ ಹೊಂಟಿವ್ರಿ.
ಹ್ಞೂ ರೀ. ಹ್ಮ್ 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 ಹ್ಮ್.
ಇಡೀ ವರ್ಷ ನಮಗ್ ಬೇಕಂತ ಇವು ಭಾಳ ಇನ್ನು ತಿನ್ನಾಕ ಭಾಳ ಸದ್ಗುರು ಅಂತ ಹೇಳಕ್ ಇಚ್ಛೆ ಪಡ್ತೀನಿ ರೀ. ಹಾ ರೀ, ನೋಡ್ರಿ ರೈತರಿಗೆ ಮೊಟ್ಟ ಮೊದಲು ನಮಗ್ ಬೇಕಾಗೋದು ಬೆಲ್ಲ ರೀ.
ಹಾಂ ಸರ್.
ಅದು ಸಾವಯವ ಕೃಷಿ ಮಾಡ್ತೀವಿ ಅಂದ್ರೆ ನಮ್ಗೆ ಎಲ್ಲಾ ರೈತರು ಬರ್ತಿದ್ರು, ಇಲ್ರಿ ಗೋಕೃಪಾಮೃತ ಕೊಡ್ತೀರಿ ನಮಗ, ಬೆಲ್ಲ ಎಲ್ಲಿದ್ ಕೊಡ್ತೀರಿ ಕೊಡ್ರಿ ಅಂತಿದ್ರು. ಈ ನಾ 10 ವರ್ಷದಿಂದ ಬೆಲ್ಲ ತಯಾರು ಮಾಡ್ಕೋತ ಬರ್ತಿದ್ವಿ ಹೊರಗಡೆ ರೀ.
ಹಾಂ ರೀ.
ಹೋದ ವರ್ಷ ನಾವು ಏನ್ ಮಾಡಿದೆವು, ರಾಜು ದೀಕ್ಷಿತ್ ಹೇಳದಂತೆ ಇವತ್ತು ದೀಕ್ಷಿತ ನೈಸರ್ಗಿಕ ಶುದ್ಧ ಬೆಲ್ಲದ ಘಟಕವನ್ನು ಸ್ಥಾಪನೆ ಮಾಡಿ ಒಂದು ವರ್ಷ ಆಯ್ತು. ಈಗ 2 ತಿಂಗಳಾಯ್ತು ನಿರಂತರವಾಗಿ ಈಗ ಹಣ ಚಾಲು ಆಗಿದ್ರಿ. ಇವತ್ತು ಸಿದ್ದೇಶ್ವರ ಅಪ್ಪಾಜಿ ನಡೆದಾಡಂತ ಅಪ್ಪಾಜಿ ಆಶೀರ್ವಾದದಿಂದ, ಇವತ್ತ ಕಾಡು ಸಿದ್ದೇಶ್ವರ ಕನ್ನೇರಿ ಅಪ್ಪಾಜಿ ಆಶೀರ್ವಾದದಿಂದ ಇವತ್ತ ಸ್ವದೇಶಿ ನೇತಾ ರಾಜೀವ್ ದೀಕ್ಷಿತ್ ಹೇಳಿದಂತೆ ನಾವು ಈ ಗಣ್ಣ ದೀಕ್ಷಿತ, ಇವತ್ತು ದೀಕ್ಷಿತ ಅಂದ್ರೆ ದೀಕ್ಷಿತ ಯಾರು ಅಲ್ಲ, ಇವತ್ತು ಸ್ವತಃ ರಾಜು ದೀಕ್ಷಿತ್ ಏನದಾರಲ್ರಿ, ಆ ರಾಜು ದೀಕ್ಷಿತ್ ಅವರ ನವೆಂಬರ್ 30ಕ್ಕೆ ನನ್ನ ಮಗಳು ಹುಟ್ಟಂತ ದೀಕ್ಷಿತದ ನಾಮಕರಣ ಮಾಡಿ ಇವತ್ತು ದೀಕ್ಷಿತ ನೈಸರ್ಗಿಕ ಶುದ್ಧ ಬೆಲ್ಲ ಘಟಕವನ್ನು ಸ್ಥಾಪನೆ ಮಾಡಿವ್ರಿ.
ಹ್ಮ್ ಹ್ಮ್. ತಯಾರು ಮಾಡೀವಿ. ಹಾಂ ಹಾಂ ಹಾಂ.
ಹಾ, ಇದು ವಿಶೇಷವಾಗಿ ನಮ್ಮ ಈ ಇಲ್ಲಿ ಎಲ್ಲಾನು ಸಂಪೂರ್ಣವಾಗಿ ನಾನು ಮಾಡಿದೇವ್ರಿ. ಒಂದು ಆಟೋಮೆಟಿಕ್ ಹ್ಯಾಂಗ್ ಮಾಡಿವಪ್ಪ ಅಂತಂದ್ರ ಇಲ್ಲಿ ಕೃಷಿಯರ್ ಕುಣ್ಸಿವ್ರಿ.
ಹಾಂ ರೀ.
ಕೃಷಿಯರ್ದಿಂದ ಆಟೋಮೆಟಿಕ್ ಈ ಟಾಕಿ ಒಳಗ್ ಜ್ಯೂಸ್ ತಯಾರಾಗ್ತಾವ್ರಿ.
ಹ್ಮ್ ಹ್ಮ್.
ಡಂಪ್ ಮಾಡೋದ್ ಯಾವ್ದು ಜರೂರತ್ ಇಲ್ರಿ. ಇಲ್ಲಿಂದ ನಾವ್ ಏನ್ ಮಾಡ್ತೇವೆ, ಸೀದಾ ಡೈರೆಕ್ಟ್ ಕಡೆ ಹೋಗ್ತೇವ್ರಿ.
ಇಲ್ಲಿಂದ ಡೈರೆಕ್ಟ್ ಕಡೆಗೆ ಬರ್ತದೆ.
ಹಾ, ಇದು ಜಾಕ್ ಸಿಸ್ಟಮ್ ಕಡೆ ಮಾಡ್ಕೊಂಡೇವಿ. ಒಂದ್ ಇಬ್ರು ಇದ್ರು ಲೇಬರ್, 4 ಮಂದಿ ಇದ್ರು ಬೆಲ್ಲ ತಯಾರು ಮಾಡ್ಕೋಬಹುದ್ರಿ.
ಹಾಂ ಹಾಂ, ಆರಾಮಾಗಿ ಮಾಡ್ಬೋದು.
ಹಾ, ಆರಾಮಾಗಿ ಮಾಡ್ಕೊಳ್ಳೋಂತ ಘಟಕ ಇದೊಂದು ಮಾಡ್ಕೊಂಡೇವ್ರಿ.
ಹಾಂ ಹಾಂ ಹಾಂ.
ಹಾ, ವಿಶೇಷವಾಗಿ ಇಲ್ಲಿ ನೋಡ್ರಿ ನೀವು ಕಬ್ಬನ್ ನಾವು 100ಕ್ಕೆ 100 ಎಲ್ಲಾರು ಸಾವಯವದಿಂದ ತಯಾರು ಮಾಡ್ತಾರೆ ಇಷ್ಟೇ ಬೆಲ್ಲ. ನಾವು 100ಕ್ಕೆ 100 ಸಾವಯವದಿಂದ ಕಬ್ಬ ಬೆಳೆಸಿ ಬೆಲ್ಲ ತಯಾರು ಮಾಡದಂತ ಇದು ನೈಸರ್ಗಿಕ ಶುದ್ಧ ಬೆಲ್ಲದ ಘಟಕ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ.
ಹಾಂ ಸರ್.
ನಾ ಇದು ತಟ್ ನಾ ಹೇಳ್ತೀನಿ ರೀ, ಕಣ್ಣಾರೆ ನಮ್ಮ ಮುಂದೆ ಇಲ್ಲಿ ನೋಡ್ರಿ ನೀವು, ನಮ್ಮ ಹೊಲದಲ್ಲಿ ಇವತ್ತು ಬೆಳೆದಂತ ಗೋಕೃಪಾಮೃತ ಹಾಕಿ ಕಬ್ಬು ಬೆಳೆದದ ರೀ. ಹೋದ ವರ್ಷ ಇದಕ್ಕಿಂತಲೂ ಇನ್ನ ಎತ್ತರ ಆಗಿತ್ತು, 42 ಗಣಿಕೆ ಆಗಿತ್ತು.
ಹಾಂ ಹಾಂ
ನಿಮ್ಮ ನಾವು ಯಾವ್ದೋ ನಿಮ್ ಕಣ್ಣಾರ ಮುಂದೆ ಪ್ರಾಕ್ಟಿಕಲ್ ಇವತ್ತು ರಂಗು ಕಸ್ತೂರಿದವ್ರು ಬಂದಾರ ನೋಡ್ಲಾಕ ಅವರು ಸ್ವತಃ ಕಣ್ಣಾರೆ ನೋಡಿ ಇವತ್ತು ನಮ್ದು ಬೆಲ್ಲದ ಘಟಕ ನೋಡ್ರಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಸರ್, ಯಾವ್ಯಾವ ಬೆಲ್ಲ ತಯಾರು ಮಾಡ್ತೀರಿ ಸರ್ ನೀವು?
ನಾವ್ ನೋಡ್ರಿ, ಒಂದು ಶುಂಠಿ ಹಾಕ್ತಿವ್ರಿ, ತುಪ್ಪ ಹಾಕಿ ತಯಾರು ಮಾಡ್ತೀವ್ರಿ.
ಹಾ ರೀ.
ಒಂದ್ ನಾರ್ಮಲ್ ಬೆಲ್ಲ, ಒಂದು ಕೃಷಿಗೆ ನಾವು ಬಳಕೆಗೆ ಯಾವ್ದೋ ಶುಂಠಿ ತುಪ್ಪ ಹಾಕೋದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ರೀ. ಇವತ್ತ ಗೋಪಾಲ್ ಭಾಯ್ ಸುತಾರಿ ಅವರಿಗೆ ತುಂಬಾ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ ರೀ. ಇವತ್ತು ಗೋಪಾಲ್ ಭಾಯ್ ಸುತಾರಿಯ ಬನ್ಸಿ ಗಿರ್ ಗೋಶಾಲದಲ್ಲಿ ನಾನು 3 ದಿವಸ ಇದ್ದೆ. ಇವತ್ತು ಸ್ವತಃ ರಾಜೇಶ್ವರ್ ರಾವ್, ಇವತ್ತು ನಮ್ಮ ಬೆಳಗಾವದವರು, ಈ ಕರ್ನಾಟಕದಲ್ಲಿ ಮೊತ್ತ ಮೊದಲಿಗೆ ಗೋಕೃಪಾಮೃತ ಪರಿಚಯಿಸಿದವರೇ ರಾಜೇಶ್ವರ ರಾವ್.
ಹಾ ರೀ.
ನಾವು ರಾಜೇಶ್ವರ ರಾವ್ ಪರಿಚಯ ಆದ ಬಳಿಕ ನಾವು ಇವತ್ತು ಗೋಪಾಲ್ ಭಾಯ್ ಸುತಾರ ನಮ್ಮ ಮನೆಗೆ ಬಂದು ಹೋದ್ರು. ಇವತ್ತು ಸ್ವದೇಶಿ ಪ್ರಭು ಅದಾರ. ಇವತ್ತ ಬಾಲ್ಕಿಯಲ್ಲಿ ಸಂಪೂರ್ಣ ಎಲ್ಲಾನು ನಮ್ ಟೀಮ್ ಅದಾರ ಇಲ್ಲಿ. ನಮ್ಮ ಸಂಪೂರ್ಣ ಒಂದು ಸ್ವದೇಶಿ ಟೀಮ್ ಅದ.
ಹಾ ರೀ.
ನಮ್ಮ ಟೀಮ್ ಕೂಡಿಸಿ ನಾವೆಲ್ಲಾ ವರ್ಕ್ ಮಾಡತ್ತೀವಿ. ಇವತ್ ನೋಡ್ಬೋದು ಗೋಪಾಲ್ ಭಾಯ್ ಸುತಾರೆ ಗೋಕೃಪಾಮೃತ ಇಲ್ಲಿ ಗೋಕೃಪಾಮೃತ 5 ಚರಣಗಳನ್ನು ಪೂರ್ಣ ಸಂಪೂರ್ಣವಾಗಿ ರೈತರಿಗೆ ತಿಳುವಳಿಕೆ ಕೊಡಾಕ ನಾವು ಇಲ್ಲಿ ಬರ್ದೀವ್ರಿ. ನೋಡ್ರಿ ಇಲ್ಲಿ ಕಣ್ಣಾರ್ ನೋಡ್ರಿ, ಹೋದ ವರ್ಷದಿಂದ ನಾವು ಇದೇ 42 ಕಬ್ಬನ್ನು ಬೆಳೆದು ಇದೇ DC ಅವರು ವಿಸಿಟ್ ಮಾಡ್ರಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಹಾ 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 ಹಾ.
ಈಗ ಸಂಪೂರ್ಣ ನೋಡ್ರಿ, ನಾವು ಒಂದು ಸಂಕಲ್ಪ ಇಟ್ಕೊಂಡಿವ್ರಿ, ನಮ್ಮ ಗೋಮಾತಾ ವಿಶ್ವ ಮಾತಾ ಆಗ್ಬೇಕು. ಆ ಗೋಮಾತಾ ಪ್ರಾಣಿ ಅಲ್ಲ, ಒಂದು ವಿಶ್ವ ಗೋಮಾತಾ ಆಗ್ಬೇಕಂತ ಸಂಕಲ್ಪ ಇಟ್ಕೊಂಡು ಇದು ಕೃಷಿ ಮಾಡ್ತಾ ಇದೀವಿ. ಇಲ್ಲಿ ನಾವು ಸ್ಕೂಲ್ ಮಕ್ಕಳು ಬರ್ತಾರ ಇಲ್ಲಿ.
ಹಾ ರೀ.
ಇಲ್ಲಿ ತನ 5,000 ನಮ್ಮ ಗಾಣದ ಘಟಕ ಚಾಲು, 5,000 ಮಕ್ಕಳನ್ನ ಮೂರಲ್ಲಿ ಇರುವಂತ ಪ್ರತಿಯೊಂದು ಸ್ಕೂಲ್ ಮಕ್ಕಳು ಇಲ್ಲಿ ಗಾಣದಲ್ಲಿ ಬಂದು ಇವತ್ತು ಇವು ಎಲ್ಲಾ ಬೆಲ್ಲದ ಲಾಭಗಳನ್ನು ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡಿ. ಇವತ್ತು ರಾಜು ದೀಕ್ಷಿತ್ ನನ್ನ ಗುರುಗಳ್ರಿ. ನಾನು 23 ವರ್ಷದ ಹಿಂದೆ ನಾನು ಸ್ಟೂಡೆಂಟ್ ಇದ್ದಾಕರ ಬಂದಾಕರ ಇವತ್ತು ಪೆಪ್ಸಿ, ಥಮ್ಸಪ್, ಕೋಕೋ ಕೋಲಾ ಅವರು ಈ ಕೋಲ್ಗೇಟ್ ಬಗ್ಗೆ ಹೇಳ್ದಾಕರ ಅವತ್ತೇ ನಾವು ತ್ಯಾಗ ಮಾಡಿ ಬೆಲ್ಲವನ್ನು ತಯಾರು ಮಾಡಿ ಇವತ್ತು ನಾವು ಸಂಪೂರ್ಣ ಬೆಲ್ಲದ ಲಾಭ ಬರ್ದೀವಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ ಇವತ್ತು.
ಯಾರಾದ್ರೂ ಒಬ್ರು ಪ್ರೇರಣೆ ಇದ್ರೇನೆ ಇಷ್ಟೆಲ್ಲ ಪರಿವರ್ತನೆ ಆಗಕ್ ಸಾಧ್ಯ ಸರ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ರಾಜು ದೀಕ್ಷಿತ್ ಅವರು ಸುಮಾರು ಜನರಿಗೆ ಪ್ರೇರಣೆ ಸರ್. ಬರೀ ರೈತರಿಗಂತಲ್ಲ, ಪ್ರತಿಯೊಬ್ಬ ಯುವಕರಿಗೂ, ದೇಶದ ಮೇಲೆ ಅಭಿಮಾನ ಇರೋರಿಗೂ, ಪ್ರತಿಯೊಬ್ಬರಿಗೂ ರಾಜು ದೀಕ್ಷಿತ್ ಪ್ರೇರಣೆ ಅಂತಾನೆ ಹೇಳ್ಬೋದು. ಅವ್ರಿಗೆ ಎಷ್ಟು ಹೊಗಳಿದ್ರು ಕಡಿಮೆನೆ ಸರ್.
ನೋಡ್ರಿ, ಈಗ ಯಾರಾದ್ರೂ ದೇವ್ರನ್ನ ನಂಬ್ತಾರೋ ಇಲ್ಲೋ, ನನ್ನ ಪಾಲನೆಗೆ ರಾಜು ದೀಕ್ಷಿತ ಇವತ್ತು ನಾನು ಪ್ರತಿನಿತ್ಯ ಬೆಳಗ್ಗೆ 3 ಗಂಟೆಗೆ ಹೇಳ್ತೇನ್ರಿ, ಪ್ರತಿನಿತ್ಯ ಯೋಗಾನ ಮಾಡ್ತೀನಿ. ಇವತ್ತ ನಾನು ಬರೇ ಸಾವಯವ ಕೃಷಿ ಅಲ್ಲ, ನಮ್ಮ ಮನೆಯಾಗ ಅಡಿಗೆ ಮನೆನೂ ನಾವು ಎಲ್ಲಾ ಸಂಪೂರ್ಣವಾಗಿ ಸಾವಯವ ಕೃಷಿ, ಮಣ್ಣಿನ ಪಾತ್ರೆ. ಇವತ್ತು ರಾಜು ದೀಕ್ಷಿತ್ ಏನ್ ಹೇಳ್ತಾರಲ್ಲ, ಇವತ್ತು ಮಣ್ಣಿನ ಪಾತ್ರೆದಲ್ಲಿ ಇವತ್ತು ಕುಕ್ಕರ್, ಇವತ್ತು ಪ್ಲಾಸ್ಟಿಕ್ ಪ್ರತಿಯೊಂದು ತ್ಯಾಗ ಮಾಡಿ ಅಂತ ಹೇಳಾಕತ್ತೀನಿ. ಅದೇ ರೀತಿಯಾಗಿ ದೀಕ್ಷಿತ ಇವತ್ತು ರಾಜು ದೀಕ್ಷಿತ್ ಅವರ ಅವತ್ತು ಅವರು ನವೆಂಬರ್ 30ಕ್ಕೆ ಹುಟ್ಟಿದ ದಿವ್ಸ ಅದೇ, ಅವರು ಸತ್ತಿದ ದಿವ್ಸನು ಅದೇ. ಆ ನವೆಂಬರ್ 30ಕ್ಕೆ ನನ್ನ ದೀಕ್ಷಿತ ಮಗಳನ್ನ ಹುಟ್ಟ್ಯಾಳ. ಆಕಿನೂ ಹಿಂಗದಾಳ, ಗೋವಿನ ಮ್ಯಾಗ ಸಾಕಷ್ಟು ಪ್ರೀತಿನೂ ಮಾಡ್ತಾಳ. ಇಡೀ ದಿನ ಹೊಲ್ದಾಗ ನನ್ ಜೊತೆನೆ ಅಡ್ಡಾಡ್ತಾಳ ಆಕಿ. ಸಾಲಿಕ್ಕಿಂತಲೂ ಇಂಟ್ರೆಸ್ಟ್ ಕೃಷಿ ಒಳಗ ಬಹಳಷ್ಟು ಅದ. ನಮ್ಮ ಮಕ್ಕಳು, ರೈತರ ಮಕ್ಕಳು ಮುಂದ ಕೃಷಿಕರ ಆಗ್ಬೇಕಂತ ನಮ್ಮ ದೀಕ್ಷಿತಾನೇ ನಿಮ್ಗೆ ಉದಾಹರಣೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಈಗ ನಾವು ಯಾಕೆ ಇಲ್ಲಿ ಬೆಲ್ಲದ ಲಾಭ ಬರ್ದೀವಪ್ಪ ಅಂತಂದ್ರೆ ಇಲ್ಲಿ ಮಿನಿಮಮ್ 300 ಹುಡುಗರು ಕುಂಡಿರ್ತಾರ ಈ ಜಾಗಕ್ಕೆ ರೀ.
ಹಾ ರೀ.
ಮತ್ ಇಲ್ಲೇ ನಮ್ ದೀಕ್ಷಿತ ಯೋಗವನ್ನು ಕಲಿಸ್ಕೊಡ್ತಾಳ್ರಿ. ಮತ್ ಇದೇ ಜಾಗದಾಗ ರೀ ಆ ಮಕ್ಕಳಿಗೆ ನಾವು ಪ್ರತಿಜ್ಞೆ ಮಾಡ್ತೀವಿ, ಯಾವುದೇ ಪೆಪ್ಸಿ, ಥಮ್ಸಪ್, ಕೋಕಾ ಕೋಲಾ ಕುಡಿಬ್ಯಾಡ್ದು ಅಂತೇಳಿ ಇವತ್ತು ನಾವು ಪ್ರತಿಜ್ಞೆಯನ್ನು ಮಾಡಿಸಿ ಒಂದು ಸಿದ್ದೇಶ್ವರ ಅಪ್ಪಾಜಿಯವರ ಅಂತಿಮ ಸತ್ಯ ನಮ್ಮ ಒಂದು ಹಾಡಾಕಿ ಅವರು ಧ್ಯಾನ ಮಾಡಿ ನಾವು ಕಳಿಸಂತ ಶಕ್ತಿಯನ್ನು ಇಲ್ಲಿ ಮಾಡತ್ತೀವಿ.
ಈಕಿನೇ ರೀ. ಹಾ ಹಾ.
ಇದೇ ಜಾಗದ ನಾವು ಹವನ್ನು ಮಾಡ್ತೀವ್ರಿ.
ಹಾ ಹಾ ಹಾ.
ಬೆಲ್ಲದ ಘಟಕದಲ್ಲಿ ಹವನನ್ನು ನಡೀತಾವ್ರಿ ಇಲ್ಲಿ.
ಓಕೆ.
ಹಾ ರೀ.
ನೋಡಿದ್ರಲ್ಲ ರೈತ ಬಾಂಧವರೇ,
ದೀಕ್ಷಿತ.
ಇವತ್ ನಾವು ದೀಕ್ಷಿತ್ ಅವರ ತೋಟಕ್ಕೆ ಬಂದಿದ್ದೀವಿ. ನೋಡ್ಬೋದು, ಪ್ರತಿಯೊಂದು ಬೆಳೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಸರ್ ಅವ್ರು ನೀಡಿದರು. ಅವರು ಹಲವಾರು ತರದ ಬೆಳೆಗಳನ್ನ ಬೆಳೆದಿದ್ದಾರೆ. ಪ್ರತಿಯೊಂದು ಪ್ಲಾಟ್ ನಲ್ಲಿಯೂ ಕೂಡ ಒಂದು ಬೆಳೆ ಬೆಳೆಯದೆ ಹಲವಾರು ಬೆಳೆಗಳನ್ನ ಮಲ್ಟಿ ಕ್ರಾಪ್ ಮಾಡ್ಕೊಂಡಿದ್ದಾರೆ. ಆ ರೀತಿ ಮಾಡೋದ್ರಿಂದ ರೈತರು ಸಂಪೂರ್ಣವಾಗಿ ಆದಾಯನ ಪಡಿಬೋದು. ಒಂದು ಬೆಳೆ ಫೇಲ್ ಆದ್ರೂ ಕೂಡ ಇನ್ನೊಂದು ಬೆಳೆಯಲ್ಲಿ ಉತ್ತಮ ಆದಾಯ ಪಡಿಬೋದು. ಈ ರೀತಿಯಾಗಿ ಪ್ರತಿಯೊಂದು ಪ್ಲಾಟ್ ನಲ್ಲಿಯೂ ಕೂಡ ಮಿಶ್ರ ಬೇಸಾಯ ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಬೆಳೆಗಳು ಪೈಪೋಟಿಯಾಗಿ ಬೆಳೀತಾ ಇದ್ದಾವೆ. ಅದರಲ್ಲೂ ಜವೆಗೋಧಿ ನೋಡಿದ್ರಂತೂ ಫುಲ್ ಖುಷಿ ಆಯ್ತು ನಮ್ಗೆ. ಅದೇ ತರ ಕಡ್ಲಿ ಕೂಡ ನೋಡ್ಬೋದು ನೀವು, ಕಡ್ಲೆಯಲ್ಲೂ ಕೂಡ ತುಂಬಾ ಕಾಯಿಗಳು ಬಿಟ್ಟಿವೆ. ಈ ರೀತಿಯಾಗಿ ಗೋಕೃಪಾಮೃತ ಜೀವಾಮೃತ ಬಳಸ್ಕೊಂಡು ಸಂಪೂರ್ಣ ಸಾವಯವದಲ್ಲಿ ಕೃಷಿನ ಮಾಡ್ತಾ ಇದ್ದಾರೆ. ಪಪ್ಪಾಯ ಆಗ್ಲಿ, ಬಾಳೆ ಆಗ್ಲಿ, ಕಬ್ಬಾಗ್ಲಿ, ಒಂದೊಂದ್ರಲ್ಲಿ ಒಂದೊಂದು ವಿಶೇಷತೆ ಇದೆ. ವಿಶೇಷವಾಗಿ ಇವರು ಮುಚ್ಚಿಗೆ ಮಾಡಿರುವಂತ ಪ್ಲೇಸ್ ನಲ್ಲಿ ಕೆದರಿದ್ರೆ ಒಳ್ಳೆ ಎರೆಹುಳುಗಳು ಉತ್ಪತ್ತಿಯಾಗಿದ್ದಾವೆ.
ಓದಕ್ಕೆ ಹೌದು.
ಅದಕ್ಕಿಂತಲೂ ಇನ್ನೇನ್ ಬೇಕು? ಇವ್ರು ಹೇಳೋ ಪ್ರಕಾರ ಆ ಜಾಗದಲ್ಲಿ ಗೊಬ್ಬರ ಕೂಡ ಅವಸರನೇ ಇಲ್ಲ, ಅಷ್ಟು ಚೆನ್ನಾಗಿ ಭೂಮಿ ತಯಾರಾಗಿದೆ. ಇಂಥ ವಿಶೇಷವಾದಂತ ತೋಟ ನೋಡಿ ತುಂಬಾ ಖುಷಿ ಆಯ್ತು. ಮುದ್ದಾದ ದೀಕ್ಷಿತ ಕೂಡ ಯೋಗಾಭ್ಯಾಸ ಮಾಡ್ತಾಳೆ. ಇವಳ ಈ ವಯಸ್ಸಿನಲ್ಲಿ ಇವಳ ಕೃಷಿ ಚಟುವಟಿಕೆ ನೋಡಿ ತುಂಬಾ ಆಶ್ಚರ್ಯ ಆಗ್ತದೆ. ಇಂಥ ವಿಶೇಷವಾದಂತ ರೈತರನ್ಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವ್ರು ಮಾಡ್ತಿರುವ ಕೃಷಿ ಪದ್ಧತಿಯ ಮಾಹಿತಿ ಸಿಗಲಿ. ಅದಕ್ಕಿಂತ ಮುಖ್ಯವಾಗಿ ಆಲ್ಮೇಲ್ ತಾಲೂಕಿನಲ್ಲಿ ಇವರ ತೋಟ ಇರೋದು. ಒಂದು ಸತಿ ಇಲ್ಲಿಗೆ ಬಂದ್ರೆ ನಿಮ್ಗೆ ಸಂಪೂರ್ಣವಾಗಿ ಈ ತೋಟನ ವೀಕ್ಷಣೆ ಮಾಡ್ಬೋದು. ಇವರಿಂದ ಹಲವಾರು ವಿಷಯಗಳನ್ನ ತಿಳ್ಕೊಬೋದು ಮತ್ತು ಇವರಲ್ಲಿ ತಯಾರಾಗುವಂತ ವಿಶೇಷವಾದ ಸಾವಯವ ಬೆಲ್ಲ ಆಗ್ಲಿ ಇತರ ಉತ್ಪನ್ನಗಳನ್ನ ಪಡಿಬೋದು. ಅಷ್ಟೇ ಅಲ್ಲದೆ ಇವರು ಬೆಳೆಯುತ್ತಿರೋ ಸಾವಯವ ತರಕಾರಿ, ದೇಶಿ ತರಕಾರಿ ಬೀಜಗಳು ಕೂಡ ಇವರು ಕಲೆಕ್ಟ್ ಮಾಡಿದ್ದಾರೆ. ಇಂಥ ವಿಶೇಷವಾದಂಥ ತೋಟಕ್ಕೆ ಒಮ್ಮೆ ದಯವಿಟ್ಟು ಭೇಟಿ ಕೊಡ್ರಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.